ಅರೆ ದ್ರಾವಿಡ್ ಅವರೇ, ನಿಮ್ಮನ್ನು ಗ್ಯಾರೇಜ್ಗೆ ಬಿಡ್ಲೆ? ಬನ್ನಿ.
ನೀವು ಕೂಡ ನನ್ನಂತೆ ರೈತರೇ?
ಏನು?
ನಾನು ಟ್ಯಾಲೆಂಟ್ ಅನ್ನು ಪೋಷಿಸುತ್ತೇನೆ, ಅದರಿಂದ ಯಶಸ್ಸಿನ ಬೆಳೆ ಬೆಳೆಯುತ್ತೆ.
<laughs> ಆಗ ನಿಮ್ಮಂತ ಗೇಮ್ ಚೇಂಜರ್ ನಮ್ಮ ಹತ್ರನೂ ಇರ್ಬೇಕಿತ್ತು.
ಇದೆಯಲ್ಲ ಕೃಷಿಯ ಗೇಮ್ ಚೇಂಜರ್. ಜೈ ಕಿಸಾನ್ ನವರತ್ನ ನ್ಯಾನೋ ಶಕ್ತಿ ನ್ಯಾನೋ ಡಿಎಪಿ ಇದನ್ನು ತಂದಿದ್ದಾರೆ ಪಾರಾದೀಪ್ ಫಾಸ್ಫೇಟ್ಸ್ ಲಿಮಿಟೆಡ್ ಮತ್ತು ಜುವಾರಿ ಫಾರ್ಮ್ ಹಬ್. ಇದರ ಪ್ರತಿ ಹನಿಯಲ್ಲಿಯೂ ಇದೆ ಕೋಟ್ಯಂತರ ನ್ಯಾನೋ ಕಣಗಳ ಶಕ್ತಿ. ಇದು ಸಸ್ಯಗಳಿಗೆ ನೈಂಟಿ ಫೈವ್ ಪರ್ಸೆಂಟ್ ನಷ್ಟು ಪೋಷಣೆ ತಕ್ಷಣ ಒದಗಿಸುತ್ತೆ. ಈ ನ್ಯಾನೋ ಕಣಗಳ ಕಾರಣ ಎಲೆಗಳು ಇವನ್ನು ಎರಡು ಬದಿಯಿಂದ ಹೀರಿಕೊಳ್ಳುತ್ತವೆ, ಯಾವುದೇ ವ್ಯರ್ಥವಿಲ್ಲದೆ, ಮತ್ತು ಇಳುವರಿಯು ಸಖತ್ ಹೆಚ್ಚುತ್ತೆ. ಈಗ ನ್ಯಾನೋ ಯೂರಿಯಾ ಕೂಡ ಪಡೆಯಿರಿ. ಅರೆ ಗ್ಯಾರೇಜ್!
ಮೊದ್ಲು ನ್ಯಾನೋ ಡಿಎಪಿ, ಆಮೇಲೆ ಗ್ಯಾರೇಜ್. <laughs>
<laughs> ಜೈ ಕಿಸಾನ್ ನವರತ್ನ ನ್ಯಾನೋ ಶಕ್ತಿ ನ್ಯಾನೋ ಡಿಎಪಿ, ವಿಜ್ಞಾನದ ವರದಾನ, ಪ್ರತಿ ಬೆಳೆಯ ಅಭಿಮಾನ.